ನಮಸ್ಕಾರ, ಅವನಿ ಡಿಸೈನ್ಸ್ ಅಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಈ ರೀತಿಯಾದ ಪಿಲ್ಲೋಗೆ ಹೇಗೆ ಕವರನ್ನ ಸ್ಟಿಚ್ ಮಾಡಬೇಕು ಅನ್ನೋದನ್ನ ಈಸಿಯಾಗಿ ತೋರಿಸ್ಕೊಡ್ತೀನಿ, ಬನ್ನಿ. ನಾನು ಇಲ್ಲಿ ಸೋಫಾದ ಮೇಲೆ ಇಡ್ತೀವಲ್ಲ ಆ ರೀತಿ ಪಿಲ್ಲೋವನ್ನ ತಗೊಂಡಿದ್ದೀನಿ. ತುಂಬಾ ದಿನ ಒಂದೇ ತರ ನೋಡಿದ್ರೆ ಬೇಜಾರಾಗುತ್ತೆ ಅಲ್ವಾ, ಅದಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಪಿಲ್ಲೋ ಕವರನ್ನ ಸ್ಟಿಚ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಅದಕ್ಕಾಗಿ ನಾನು ಪಿಲ್ಲೋ ಹೊಲಿಯೋಣ, ಪಿಲ್ಲೋ ಕವರ್ ಹೊಲಿಯೋಣ ಅಂತ ಅಂದ್ಕೊಂಡು ಈ ರೀತಿ ಬಟ್ಟೆಯನ್ನ ತಗೊಂಡಿದ್ದೀನಿ. ಸ್ವಲ್ಪ ಡಿಫ್ರೆಂಟ್ ಆಗಿ ಕಲರ್ ಕಲರ್ ಆಗಿ ಕಾಣಿಸುತ್ತೆ. ನಾನು ಇದನ್ನ ಈಗ ಏನ್ ಮಾಡ್ತಾ ಇದ್ದೀನಿ, ಜಸ್ಟ್ ಅಳತೆಗೋಸ್ಕರ ಈ ಪಿಲ್ಲೋನ ಹೀಗೆ ಇಟ್ಕೊಂತೀನಿ. ಹೀಗೆ ಇಟ್ಕೊಂಡು ಒಂದ್ಸರಿ ನೋಡ್ಕೊಬೇಕು ನಮ್ಗೆ ಎಷ್ಟು ಉದ್ದಕ್ಕೆ ಬರುತ್ತೆ, ಏನು ಎತ್ತ, ಎಷ್ಟು ಬೇಕಾಗತ್ತೆ ಎಲ್ಲದನ್ನು ಕೂಡ ನೋಡ್ಕೊಬೇಕು. ಎಕ್ಸ್ಟ್ರಾ ಹೀಗೆ ಬರೋ ರೀತಿಯಲ್ಲಿ ಇಟ್ಕೊಬೇಕು. ಈಗ ಇದು ಸೈಜು ಕರೆಕ್ಟ್ ಆಗಿ ಇದೆ ಈ ಬಟ್ಟೆ. ಈಗ ಹೇಗೆ ಸ್ಟಿಚ್ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ಈಗ ನಾನು ಒಬ್ಬೊಬ್ರು ಮನೆ ಪಿಲ್ಲೋ ಒಂದೊಂದು ಅಳತೆಯಲ್ಲಿ ಇರುತ್ತೆ. ನಾನು ಇದೇ ಅಳತೆ ಬಟ್ಟೆ ತಗೊಳ್ಳಿ ಅದೇ ತಗೊಳ್ಳಿ ಅಂತ ಹೇಳೋದಿಲ್ಲ. ನಾನು ಪಿಲ್ಲೋವನ್ನೇ ಇಟ್ಕೊಂಡು ಸುತ್ತ ಬರೋ ರೀತಿಯಲ್ಲಿ ಇಟ್ಕೊಂಡು ಅಳತೆಯನ್ನ ನೋಡ್ಕೊಂಡಿದ್ದೀನಿ. ಸೊ ಅಳತೆ ಬೇಕಾಗೋದಿಲ್ಲ. ನೀವು ಅಷ್ಟೇನೆ ನಿಮ್ಮ ಮನೆಯಲ್ಲಿರೋ ಪಿಲ್ಲೋನ ಬಟ್ಟೆ ಮೇಲೆ ಇಟ್ಕೊಂಡು ಬಟ್ಟೆಯನ್ನ ಕಟ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಇಷ್ಟುದ್ದ ಜಾಸ್ತಿ ಬಿಟ್ಕೊಳ್ಳಿ. ಇಲ್ಲಿ ಎಕ್ಸ್ಟ್ರಾ ಒಂದು ನಾಲ್ಕರಿಂದ ಐದು ಇಂಚಿನಷ್ಟು ಜಾಸ್ತಿ ಬಟ್ಟೆಯನ್ನ ಬಿಟ್ಕೊಳ್ಳಿ. ಹೀಗೆ ಸುತ್ತ ಬಂದು ಒಂದು ನಾಲ್ಕೈದು ಇಂಚನ್ನ ಎಕ್ಸ್ಟ್ರಾ ಬಿಟ್ಕೊಬೇಕು. ಈಗ ಹೇಗೆ ಹೊಲಿಯೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ಹಾಗೆ ನೀವು ನಮ್ಮ ವಿಡಿಯೋವನ್ನ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದೀರಾ ಅಂತ ಆದ್ರೆ ಪ್ಲೀಸ್ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ನಾನು ಈಗ ಇಲ್ಲಿ ತುದಿಯಲ್ಲಿ ಏನ್ ಮಾಡ್ಬೇಕು, ಜಸ್ಟ್ ಟೂ ಟೈಮ್ಸ್ ಹೀಗೆ ಫೋಲ್ಡ್ ಮಾಡಿ ಹೀಗೆ ತುದಿವರೆಗೂ ಸ್ಟಿಚ್ ಮಾಡಬೇಕು ಹೀಗೆ. ಆ ನಂತರ ಈ ಸೈಡಿಗೂ ಅಷ್ಟೇನೆ, ಇಲ್ಲೂ ಅಷ್ಟೇ ಹೀಗೆ ಫೋಲ್ಡ್ ಮಾಡಿ ಇನ್ನೊಂದ್ಸರಿ ಫೋಲ್ಡ್ ಮಾಡಿ ಇಲ್ಲೊಂದು ಸ್ಟಿಚ್ ಅನ್ನ ಹಾಕ್ಬೇಕು. ಹಾಕೊಂಡು ತಗೊಂಡು ಬರ್ತೀನಿ ನೋಡಿ. ಈ ಕಡೆ ಮತ್ತೆ ಈ ಕಡೆ ಎರಡೂ ಕಡೆ ಸ್ಟಿಚ್ ಮಾಡ್ಕೊಂಬಂದಾಯ್ತು. ಈಗ ಉಲ್ಟಾ ಇಟ್ಕೊಬೇಕು, ಅಂದ್ರೆ ನಾರ್ಮಲ್ ನಮ್ಗೆ ಮೇನ್ ಮೇಲ್ಗಡೆ ಬರೋ ಪೀಸನ್ನ ಇಟ್ಕೋಬೇಕು. ಆ ನಂತರ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಜಸ್ಟು ಹೀಗೆ ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಮಧ್ಯಕ್ಕೆ ಪಿಲ್ಲೋವನ್ನ ಇಟ್ಕೊಳ್ಳಿ. ಮಧ್ಯಕ್ಕೆ ಈ ಕಡೆ ಬಟ್ಟೆಯನ್ನು ಇಲ್ಲಿ ಹಾಕಿ, ಆ ನಂತರ ಈ ಕಡೆ ಬಟ್ಟೆಯನ್ನು ಈ ಕಡೆ ಹಾಕಿ.
ಈಗ ನೋಡಿ, ಇಲ್ಲಿ ಇಷ್ಟು ಎಕ್ಸ್ಟ್ರಾ ಬಂದಿದೆ ಅಲ್ವಾ? ನೋಡಿ, ನಾ ಕರೆಕ್ಟ್ ನಾಲ್ಕು ಇಂಚು ಎಕ್ಸ್ಟ್ರಾ ಬಂದಿದೆ. ಈಗ ಇದನ್ನ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಜಸ್ಟ್ ನೋಡಿ, ಈ ಎರಡು ಬಟ್ಟೆಯನ್ನು ನಮ್ಗೀಗ ಎಷ್ಟು ಎಕ್ಸ್ಟ್ರಾ ಬಂದಿದೆ, ಎಷ್ಟು ನಾವು ಅಲ್ಲಿ ಸ್ಟಿಚ್ ಮಾಡ್ಬೇಕು ಅನ್ನೋದು ನಮ್ಗೆ ಗೊತ್ತಾದಾಗೆ ಆಗತ್ತೆ. ಈಗ ನಾವೇನ್ ಮಾಡ್ಬೇಕು, ಮೇಲ್ಗಡೆ ಈ ರೀತಿ ಪಿನ್ ಅನ್ನ ಹಾಕ್ಕೋಬೇಕು ಸ್ಟಿಚ್ ಮಾಡ್ಲಿಕ್ಕೋಸ್ಕರ. ಈ ಕಡೆ ಮತ್ತೆ ಈ ಕಡೆ ಎರಡೂ ಕಡೆನೂ ಕೂಡ ಸ್ಟಿಚ್ ಮಾಡಿ ಆ ಪಿನ್ನನ್ನ ಹಾಕೊಂತೀನಿ. ಈಗ ಏನ್ ಮಾಡೋಣ, ಈ ಪಿಲ್ಲೋವನ್ನ ತೆಗೆದ್ಬಿಡೋಣ, ಕೊನೆಗೆ ಹಾಕೊಳ್ಳಿಕ್ಕೆ ಆಗತ್ತೆ. ಈಗ ಹೀಗೆ ಸರಿ ಇಟ್ಕೊಂಡು ಇಲ್ಲಿಂದ ಇಲ್ಲಿಗೆ, ಹಾಗೆ ಇಲ್ಲಿಂದ ಇಲ್ಲಿಗೆ ಸ್ಟಿಚ್ ಅನ್ನ ಮಾಡ್ಕೊಬೇಕು. ಈಗ ಏನ್ ಮಾಡಿ, ಪಿನ್ನನ್ನ ತೆಗೆದು ಮೂರಕ್ಕೂ ಬಟ್ಟೆಗೂ ಮೂರು ಬಟ್ಟೆಗೂ ಜಾಯಿನ್ ಆಗೋ ರೀತಿಯಲ್ಲಿ ನಾವು ಪಿನ್ನನ್ನ ಹಾಕ್ಬೇಕು. ಅಂದ್ರೆ ಮೂರು ಸೇರಿಸಿ ನಾವು ಸ್ಟಿಚ್ ಮಾಡೋದಲ್ಲ, ಆ ಪಿಲ್ಲೋ ಒಳಗಡೆಯಿಂದ ತೆಗೆಯೋದಿಕ್ಕೋಸ್ಕರ ನಾವೇನ್ ಮಾಡಿದ್ವಿ, ಇಲ್ಲಿ ಆ ಪಿನ್ನನ್ನ ಎರಡೇ ಬಟ್ಟೆಗೆ ಹಾಕೊಂಡಿದ್ವಿ. ನೋಡಿ, ಈ ರೀತಿಯಾಗಿ ಓಪನ್ ಆಗುತ್ತೆ. ಈಗ ನಾವೇನ್ ಮಾಡೋಣ, ಈ ಕಡೆ ಮತ್ತೆ ಈ ಕಡೆ ಸ್ಟಿಚ್ ಮಾಡ್ಕೊಂಡು ತರೋಣ. ಆ ತುಂಬಾ ಸಿಂಪಲ್ ಆಗಿದೆ ಫ್ರೆಂಡ್ಸ್. ಈ ಕಡೆ ಮತ್ತೆ ಈ ಕಡೆ ಎರಡು ಕಡೆನೂ ಕೂಡ ಹಿಂಗೆ ಸ್ಟ್ರೈಟ್ ಸ್ಟಿಚ್ ಅನ್ನ ಹಾಕ್ತಾ ಇದ್ದೀನಿ. ಇದಕ್ಕೇನ್ ಪೈಪಿಂಗ್ ಎಲ್ಲ ಕೊಡೋ ಅವಶ್ಯಕತೆ ಏನ್ ಇರೋದಿಲ್ಲ. ಎರಡು ಸ್ಟಿಚ್ ಅನ್ನ ಹಾಕೊಳ್ಳಿ, ಒಂದ್ ಸ್ವಲ್ಪ ಗಟ್ಮುಟ್ಟಾಗಿ ಬರ್ಲಿ ಅಂತ. ಆ ಕಡೆ ಒಂದು, ಈ ಕಡೆ ಒಂದು, ಎರಡು ಕಡೆನೂ ಕೂಡ ಎರಡೆರಡು ಸ್ಟಿಚ್ ಅನ್ನ ಹಾಕೊಂಡು ತಗೊಂಡು ಬರ್ತೀನಿ. ಆ ನಂತರ ಏನ್ ಮಾಡ್ಬೇಕು ಅನ್ನೋದನ್ನ ಹೇಳ್ತೀನಿ. ನೋಡಿ, ಈಗ ಎರಡು ಕಡೆನೂ ಕೂಡ ಸ್ಟಿಚ್ ಆಯ್ತು. ಈಗ ನಾವು ಹೊಲಿಬೇಕಾದ್ರೆ ಉಲ್ಟಾ ಮಾಡ್ಕೊಂಡಿದ್ವಲ್ಲ, ಅದನ್ನ ಈಗ ವಾಪಸ್ ಮಾಡ್ಕೊಳ್ಳೋಣ. ಈ ಎಡ್ಜ್ ಏನಿದೆಯಲ್ಲ, ಎಡ್ಜನ್ನೆಲ್ಲ ಸರಿ ಮಾಡ್ಕೊಂಬಿಡಿ. ನೋಡಿ, ಈ ರೀತಿಯಾಗಿ ಎರಡು ನಾಲ್ಕು ಕಡೆನೂ ಕೂಡ ಸರಿ ಮಾಡ್ಕೊಬೇಕು. ಸರಿ ಮಾಡ್ಕೊಂಡ್ಮೇಲೆ ನಮ್ಮ ದಿಂಬಿನ ಕವರ್ ಈ ರೀತಿಯಾಗಿ ಬಂತು. ನೋಡಿ, ಇದು ಒಂದ್ ಚೂರ್ ಐರನ್ ಅನ್ನ ಮಾಡ್ಕೊಂಡ್ಬಿಟ್ರೆ ನೀಟಾಗಿ ಕಾಣಿಸುತ್ತೆ. ಈಗ ನೋಡಿ, ಈ ದಿಂಬನ್ನ ಇದ್ರ ಒಳಗಡೆ ಫಸ್ಟ್ ಹಾಕ್ಬೇಕು. ಆ ನಂತರ ಈ ಕಡೆ ನಾವಿಲ್ಲಿ ಹೀಗೆ ಇಲ್ಲಿ ಓಪನ್ ಆಗಿ ಇರುತ್ತಲ್ಲ, ಇಲ್ಲಿ ಅಂದ್ರೆ ನಾವು ಇಲ್ಲಿ ಒಳಗಡೆ ಎಕ್ಸ್ಟ್ರಾ ಬಟ್ಟೆಯನ್ನ ಹಾಕಿ ಇದ್ ಮಾಡಿರ್ತೀವಲ್ಲ, ಅದನ್ನ ಈ ಪಿಲ್ಲೋವನ್ನ ಹೀಗೆ ಫೋಲ್ಡ್ ಮಾಡಿ ಒಳಗಡೆ ಒಂದ್ಸತಿ ಹಾಕೊಂಡ್ಮೇಲೆ ಅದು ಸರಿಯಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಎಷ್ಟು ನೀಟಾಗಿ ಎಲ್ಲೂ ಕೂಡ ಪಿಲ್ಲೋ ಹೊರಗಡೆ ಕೂಡ ಬರೋದಿಲ್ಲ, ಮತ್ತೆ ನೀಟಾಗೂ ಕೂಡ ಕಾಣಿಸುತ್ತೆ.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿ ಫ್ರೆಂಡ್ಸ್. ತುಂಬಾ ನೀಟಾಗಿ ಬಂದಿದೆ. ಮತ್ತೆ ಈಸಿಯಾಗಿ ಒಂದು ಹತ್ತು ನಿಮಿಷಗಳಲ್ಲಿ ನಾವು ಒಂದು ಪಿಲ್ಲೋ ಕವರ್ ಅನ್ನ ಕಟ್ ಮಾಡಿಕೊಂಡು ಸ್ಟಿಚ್ ಅನ್ನ ಮಾಡ್ಕೊಬೋದು. ಎಷ್ಟು ಈಸಿ ಆಗಿದೆ ಅಲ್ವಾ ಫ್ರೆಂಡ್ಸ್. ಇನ್ನು ನಿಮ್ಗೆ ಯಾವ ರೀತಿಯ ವಿಡಿಯೋಗಳು ನೀವು ನಮ್ಮ ಚಾನಲ್ ಅಲ್ಲಿ ನೋಡ್ಬೇಕು ಅಂತ ಅನ್ಕೊಂತೀರೋ ಆ ತರ ಕಾಮೆಂಟ್ ಅನ್ನ ಮಾಡಿ, ಯಾವ ವಿಡಿಯೋ ಬೇಕು ಅಂತ. ಈಸಿಯಾಗಿ ನೋಡಿ ಇಲ್ಲಿವರೆಗೂ ಕೂಡ ಕವರ್ ಆಗುತ್ತೆ. ಇಷ್ಟು ಹೀಗೆ ಒಳಗಡೆ ಫೋಲ್ಡ್ ಆಗುತ್ತೆ. ತುಂಬಾ ಚೆನ್ನಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹಾಗೆ ನೀವು ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನೋಡ್ಕೊಂಡು ಹಾಗೆ ಹೋಗ್ಬಿಡ್ಬೇಡಿ, ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಅಂದ್ರೆ ನಮಗೂ ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬರ್ ಬಂದ ಹಾಗೆ ನಮಗೂ ಕೂಡ ಖುಷಿ ಆಗತ್ತೆ. ಮತ್ತೆ ನೀವು ಎಲ್ಲರಿಗೂ ಕೂಡ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ ಫ್ರೆಂಡ್ಸ್. ತುಂಬಾ ಇಷ್ಟಪಟ್ಟು ನಿಮಗೋಸ್ಕರ ವಿಡಿಯೋವನ್ನ ಮಾಡಿರ್ತೀನಿ. ನೀವು ಒಂದು ಲೈಕ್ ಅನ್ನ ಮಾಡಿದ್ರೆ, ಕಾಮೆಂಟ್ ಮಾಡಿದ್ರೆ ರಿಯಲಿ ನಮ್ ನನಗೂ ಕೂಡ ತುಂಬಾ ಖುಷಿ ಆಗತ್ತೆ. ನನಗೆ ಅಂತಲ್ಲ, ವಿಡಿಯೋ ಮಾಡೋ ಪ್ರತಿಯೊಬ್ಬ ಯೂಟ್ಯೂಬರ್ಗಳಿಗೂ ಕೂಡ ತುಂಬಾ ಖುಷಿ ಆಗತ್ತೆ. ಓಕೆ, ಈ ವಿಡಿಯೋನ ಇವತ್ತಿಲ್ಲಿಗೆ ಮುಗಿಸೋಣ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟ್ ಅಲ್ಲಿ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.